ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿಯಿಂದ 11ನೇ ತಾರೀಕೇನು ಬೆಂಗಳೂರು ಚಲೋವನ್ನ ಹಮ್ಮಿಕೊಂಡಿದ್ವಿ, ಈ ಹೋರಾಟವನ್ನ ಯಶಸ್ವಿಗೊಳಿಸಬೇಕು. ಜೊತೆಗೆ 11 ಮತ್ತು 12, 13 3 ದಿನಗಳ ಕಾಲ ಒಂದು ಬೃಹತ್ತಾಗಿರುವಂತಹ ಒಂದು ಹೋರಾಟವನ್ನ ಬೆಂಗಳೂರಿನಲ್ಲಿ ಹಮ್ಮಿಕೊಳ್ಳಲಾಗ್ತಾ ಇದೆ. ಭೂಮಿ ವಸತಿ ವಂಚಿತರು ಕೂಡ ಸೇರ್ಕೊಳ್ತಿದ್ದಾರೆ, ಕಾರ್ಮಿಕರು, ಮಹಿಳೆಯರು, ವಿದ್ಯಾರ್ಥಿಗಳು, ಯುವ ಜನತೆ ಎಲ್ಲರೂ ಸೇರಿದಂತೆ ಈ ಸಲದ ಬಜೆಟ್ನಲ್ಲಿ ನಿಜವಾಗ್ಲೂ ಕೂಡ ಕಾರ್ಮಿಕರಿಗೆ ಅವರ ಹಕ್ಕುಗಳು ಸಿಕ್ಕಿದೆಯಾ, ಶಿಕ್ಷಣದಲ್ಲಿ ಸರಿಯಾಗಿರುವಂತಹ ಒಂದು ಸೌಲಭ್ಯಗಳು ಸಿಗ್ತಾ ಇದೆಯಾ, ಮಹಿಳೆಯರಿಗೆ ಸಂಬಂಧಪಟ್ಟಂತ ರೀತಿಯಲ್ಲಿ ಬಜೆಟ್ ಮಂಡನೆ ಆಗಿದೆಯಾ ಅನ್ನುವಂಥ ಎಲ್ಲ ವಿಚಾರಗಳನ್ನ ಚರ್ಚೆ ಮಾಡ್ಲಿಕ್ಕೋಸ್ಕರ 11, 12, 13ರ ಈ ದೊಡ್ಡ ಮಟ್ಟದ ಹೋರಾಟ ಮತ್ತು ಸಮಾವೇಶ ಏನಾಗ್ತಿದೆ, ಇದಕ್ಕೆ ಎಲ್ಲ ಪ್ರಗತಿಪರ ಸಂಘಟನೆಗಳು ಕೂಡ ಬೆಂಬಲಿಸಿ ಅಲ್ಲಿಗೆ ನಾವು ಭಾಗವಹಿಸ್ತಾ ಇದ್ದೀವಿ. ಸಿದ್ದರಾಜರವರು ಮಾತಾಡ್ದಂಗೆ ಇವತ್ತು ಬಲಾಢ್ಯರಿಗೆ ಭೂಮಿ, ಬಡವರಿಗೆ ಭೂಮಿ ಅಲ್ಲ ಅನ್ನುವಂಥ ರೀತಿ ಹಿಂದಿನ ಸರ್ಕಾರಗಳು ಕೂಡ ನಡ್ಕೊಂಡಿದ್ವು. ಇವತ್ತು ನಾವು ನಡೆದಂತೆ ನುಡಿತಾ ಇದೀವಿ ಅಂತ ಹೇಳ್ತಿರುವಂತಹ ಕಾಂಗ್ರೆಸ್ ಸರ್ಕಾರವೂ ಕೂಡ ಇದಕ್ಕೆ ಹೊರತಾಗಿಲ್ಲ. ಬಲಾಢ್ಯರಿಗೆ ಭೂಮಿಯನ್ನ ಕೊಡ್ತಾ ಬಡವರಿಂದ ಭೂಮಿಯನ್ನ ಕಸ್ಕೊಳ್ಳುವಂತಹ ಒಂದು ಏನು ಪ್ರಯತ್ನ ನಡೀತಾ ಇದೆ, ಅದು ಕಾಂಗ್ರೆಸ್ ಸರ್ಕಾರದಲ್ಲೂ ಕೂಡ ಆಗ್ತಾ ಇದೆ. ಜಿಂದಾಲ್ಗೆ ಸಾವಿರಾರು ಎಕರೆಗಟ್ಟಲೆ ಭೂಮಿ ಕೊಡ್ಲಿಕ್ಕೆ ಇವ್ರ ಹತ್ರ ಜಾಗ ಇರುತ್ತೆ. ಇವತ್ತು ನಾವು ಮಂಡ್ಯದಲ್ಲೂ ಕೂಡ ನೋಡ್ತಾ ಇದ್ದೀವಿ, ನೀವುಗಳು ಕೂಡ ನಮ್ಮ ಹಲವು ಹೋರಾಟಗಳಲ್ಲಿ ಭಾಗವಹಿಸಿದಿರಿ. ಬರೀ 15-20 ಅಡಿ ಜಾಗಕ್ಕೆ ಇವತ್ತು ಕೂಡ ನಮ್ಮ ಹೋರಾಟ ಮುಂದುವರಿತಾ ಇದೆ. ಸರಿಯಾದ ರೀತಿಯಲ್ಲಿ ಒಂದು ಮನೆಗಳನ್ನ ಕಟ್ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಮ್ಮದೇ ಶ್ರಮಿಕ ನಗರಗಳಲ್ಲಿ ಮೂಲಭೂತ ಸೌಲಭ್ಯಗಳಿಲ್ಲದೆ ಇನ್ನು ಕೂಡ ಜನ ನಲುಗ್ತಾ ಇದ್ದಾರೆ. ಅಲ್ಲಿರುವಂತಹ ಬಡ ಜನರಿಗೆ ಸರಿಯಾಗಿರುವಂತಹ ಕೆಲಸ ಇಲ್ಲ, ಅಲ್ಲಿರುವಂತಹ ಮಕ್ಕಳುಗಳಿಗೆ ಸರಿಯಾಗಿರುವಂತಹ ಶಿಕ್ಷಣ ಇಲ್ಲ. ಸೊ ಇದೆಲ್ಲವನ್ನು ಕೂಡ ನಾವಿಟ್ಟು 11, 12, 13ನೇ ತಾರೀಕು ಹೋರಾಟವನ್ನು ಮಾಡ್ತಾ ಇದ್ವಿ. ಅಷ್ಟು ಮಾತ್ರ ಅಲ್ಲ, ಈ ಸಲ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರ ಒಂದು ಬಜೆಟ್ ಏನಿದೆ, ಒಂದು 4 ಲಕ್ಷ ಕೋಟಿಯ ಬಜೆಟ್ ಅನ್ನ ನಾವು ಮಂಡನೆ ಮಾಡಿದೀವಿ ಅಂತ ಹೇಳ್ತಿದ್ದಾರೆ. ಅದೇ ರೀತಿಯಲ್ಲಿ ಒಂದು ಫಾಕ್ಸ್ಕಾನ್ ಅನ್ನುವಂತ ಕಂಪನಿಗೆ, ಮೊಬೈಲ್ ತಯಾರಿಕೆ ಮಾಡುವಂತ ಕಂಪನಿಗೆ 6,970 ಕೋಟಿ ಒಂದು ಅನುದಾನವನ್ನ ಅವರಿಗೆ ನೀಡ್ತಿದ್ದಾರೆ. ನೀಡಿ ಇದರಿಂದ ಅವ್ರು ಹೇಳ್ತಿರೋದೇನು, 50,000 ಉದ್ಯೋಗಗಳನ್ನ ಸೃಷ್ಟಿ ಮಾಡುತ್ತೆ ಅನ್ನುವಂತಹ ಒಂದು ಭರವಸೆಯನ್ನ ಇಟ್ಕೊಂಡಿದೀವಿ ಅಂತ ಹೇಳಿ ಹೇಳ್ತಿದ್ದಾರೆ. ಸೊ ಈ ಒಂದು 4 ಲಕ್ಷ ಸಾವಿರ ಕೋಟಿಯ ಒಂದು ಬಜೆಟ್ ಏನಿದೆ, ಈ ಬಜೆಟ್ ನಲ್ಲಿ ನಿಜವಾಗ್ಲೂ ಕಾರ್ಮಿಕರಿಗೆ ಸಿಕ್ಕಿರುವಂತ ಪಾಲೆಷ್ಟು, ರೈತರಿಗೆ ಸಿಕ್ಕಿರುವಂತ ಪಾಲೆಷ್ಟು, ಮಹಿಳೆಯರ ಮೇಲೆ ನಡೀತಿರುವಂತ ದೌರ್ಜನ್ಯ ದಬ್ಬಾಳಿಕೆಗಳನ್ನ ತಡೀಲಿಕ್ಕೆ ಹಮ್ಮಿಕೊಂಡಿರುವಂತ ಕಾರ್ಯ ಯೋಜನೆಗಳೇನು, ಅದಕ್ಕೆ ಸಿಕ್ಕಿರುವಂತ ಪಾಲೆಷ್ಟು, ಎಲ್ಲವೂ ಕೂಡ ಚರ್ಚೆ ಆಗಬೇಕಾಗಿದೆ. ಇವರು ಕೂಡ ಕಾರ್ಪೊರೇಟ್ ಕಂಪನಿಗಳ ಪರವಾಗಿ ದೊಡ್ಡ ಮೊತ್ತಗಳನ್ನ ತಮ್ಮ ಬಜೆಟ್ ಅಲ್ಲಿ ಕೊಡ್ತಿರುವಂತದ್ದು ಕಾಣಿಸ್ತಾ ಇದೆ. ಈ ಫಾಕ್ಸ್ಕಾನ್ ಕಂಪನಿ ಏನಿದೆ, ಈ ಕಂಪನಿಯಲ್ಲಿ ಹಿಂದೆನೂ ಕೂಡ ನೋಡಬಹುದು, ಕಾರ್ಮಿಕ ವಿರೋಧಿ ಆಗಿರುವಂತ ನೀತಿಗಳು ಮತ್ತು ಕಾರ್ಮಿಕ ಕಾನೂನುಗಳನ್ನ ಉಲ್ಲಂಘನೆ ಮಾಡಿರುವುದು ಕೂಡ ಬಹಳ ಪ್ರಬಲವಾಗಿ ಕಾಣಿಸ್ತಾ ಇದೆ. ಹಿಂದೆ ಇರುವಂತಹ ಎಲ್ಲ ಮಾಹಿತಿಗಳಿಂದ ನಮಗೆ ತಿಳಿದು ಬಂದಿದೆ ಕೂಡ. ಕಾರ್ಮಿಕರು ಹಲವಾರು ಈ ಕಂಪನಿಯ ಒಂದು ದುರಾಡಳಿತಕ್ಕೆ ಒಳಪಟ್ಟು ಆತ್ಮಹತ್ಯೆಗಳನ್ನ ಮಾಡ್ಕೊಂಡಿರುವಂತದ್ದು ಕೂಡ ಕಂಡು ಬಂದಿದೆ. ಅಷ್ಟು ಮಾತ್ರ ಅಲ್ಲ, ಈ ಕಂಪನಿಯಲ್ಲಿ ಮದುವೆ ಆಗಿರುವಂತ ಮಹಿಳೆಯರಿಗೆ, ವಿವಾಹಿತ ಮಹಿಳೆಯರಿಗೆ ಕೆಲಸಕ್ಕೆ ತೆಗೆದುಕೊಳ್ಳೋದಿಲ್ಲ ಅನ್ನುವಂತ ಒಂದು ನಿಬಂಧನೆ ಇದೆ. ಯಾತಕ್ಕೆ ಅಂತಂದ್ರೆ ವಿವಾಹಿತ ಮಹಿಳೆಯರಿಗೆ ಹೆರಿಗೆ ಭತ್ಯೆ, ಬೇರೆ ಬೇರೆ ಆರೋಗ್ಯದ ಸಮಸ್ಯೆ, ಕುಟುಂಬದ ಹೊಣೆಗಾರಿಕೆ, ಇದೆಲ್ಲದರಿಂದಾಗಿ ಪದೇ ಪದೇ ರಜೆಗಳನ್ನ ಮಾಡುವಂತಹ ಒಂದು ಪರಿಸ್ಥಿತಿ ಉಂಟಾಗೋದ್ರಿಂದ ವಿವಾಹಿತ ಮಹಿಳೆಯರಿಗೆ ಕೆಲಸ ಕೊಡೋದಿಲ್ಲ. ಸೊ ಈ ತರದ ಒಂದು ಲೋಪದೋಷದಿಂದ ಕೂಡಿರುವಂತಹ ಕಾರ್ಮಿಕ ವಿರೋಧಿಯಾಗಿರುವಂತಹ ಹಲವಾರು ಕಂಪನಿಗಳಿಗೆ ನೀವು ಹಣವನ್ನ ಕೊಡ್ತೀರಿ, ಜಿಂದಾಲ್ಗೆ ಸಾವಿರಾರು ಎಕರೆ ಭೂಮಿಯನ್ನ ಕೊಡ್ತೀರಿ. ಆದ್ರೆ ಬಡವರಿಗೆ, ಬಡ ಜನರಿಗೆ, ರೈತರಿಗೆ, ಕಾರ್ಮಿಕರಿಗೆ ಅವರ ಪರವಾಗಿರುವಂತಹ ಯಾವುದೇ ರೀತಿಯಾದಂತಹ ಕ್ರಮಗಳನ್ನ ನೀವು ಕೈಗೊಳ್ಳೋದಿಲ್ಲ. ಅಷ್ಟು ಮಾತ್ರ ಅಲ್ಲ, ನಾವು ನೋಡ್ತಾ ಇದೀವಿ ಇತ್ತೀಚಿನ ದಿನಗಳಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕೂಡ ಹೆಣ್ಣು ಮಕ್ಕಳ ಮೇಲೆ ನಡೀತಿರುವಂತಹ ಅತ್ಯಾಚಾರ, ದೌರ್ಜನ್ಯ, ದಬ್ಬಾಳಿಕೆಗಳ ಸಂಖ್ಯೆ ಎಷ್ಟಾಗಿದೆ. ನಮ್ಮ ಮಂಡ್ಯದಲ್ಲೇ ಭ್ರೂಣ ಹತ್ಯೆ ಅನ್ನುವಂಥ ದೊಡ್ಡ ಜಾಲ ಹರಡಿಕೊಂಡು ಸಾವಿರಾರು ಹೆಣ್ಣು ಮಕ್ಕಳುಗಳ ಮಾರಣ ಹೋಮ ನಡೆದಿದೆ. ಸೊ ಇದೆಲ್ಲವನ್ನು ತಡೆಗಟ್ಟಲಿಕ್ಕೆ ನೀವು ಯಾವ ರೀತಿಯಾಗಿರುವಂತಹ ಕಾರ್ಯಯೋಜನೆಗಳನ್ನ ರೂಪಿಸಿದಿರಿ, ಅದಕ್ಕೆ ಎಷ್ಟು ಹಣವನ್ನ ನಿಮ್ಮ ಬಜೆಟ್ ನಲ್ಲಿ ತೆಗೆದಿಟ್ಟಿದಿರಿ, ಇದ್ಯಾವುದಕ್ಕೂ ಕೂಡ ಸ್ಪಷ್ಟೀಕರಣ ಅನ್ನುವಂಥದ್ದಿಲ್ಲ. ಹಂಗಾಗಿ ನಾವು ಹಲವಾರು ಸೌಲಭ್ಯಗಳನ್ನ ತಂದ್ಬಿಟ್ಟಿದೀವಿ. ನಾವು ಶಕ್ತಿ ಯೋಜನೆಯನ್ನ ತಂದಿದೀವಿ, ಆಮೇಲೆ ಅನ್ನಭಾಗ್ಯ ಯೋಜನೆಯನ್ನ ತಂದಿದೀವಿ ಮತ್ತು ಗೃಹಲಕ್ಷ್ಮಿ ಯೋಜನೆಯನ್ನ ತಂದಿದೀವಿ ಅಂತ ಹೇಳಿ ತಂದಿರುವಂತ ಯೋಜನೆಗಳನ್ನೇ ಪದೇ ಪದೇ ಹೇಳ್ಕೊಳ್ತಾ ಅದನ್ನೇ ದೊಡ್ಡ ಸಾಧನೆಯ ಕೆಲಸ ಅಂತ ಹೇಳಿ ಬೀಗುವಂತದನ್ನ ಕಾಂಗ್ರೆಸ್ ಸರ್ಕಾರ ಖಂಡಿತವಾಗ್ಲೂ ಮಾಡಬಾರದು. ಇವತ್ತು ಗೃಹಲಕ್ಷ್ಮಿ ಯೋಜನೆ ಹಣ ಏನಿದೆ ಖಂಡಿತವಾಗ್ಲೂ ಕೂಡ ಮಹಿಳೆಯರ ಖಾತೆಗೆ ಸರಿಯಾದ ರೀತಿಯಲ್ಲಿ ಬರ್ತಾ ಇಲ್ಲ. 3 ತಿಂಗಳು, 4 ತಿಂಗಳು, 5 ತಿಂಗಳು ಕಡಿತ ಆಗ್ತಾ ಇದೆ. ಹಂಗಾಗಿ ಯೋಜನೆಗಳನ್ನೇ ಇಟ್ಕೊಂಡು ತಾವೇನೋ ಮಹಾ ಸಾಧನೆ ಮಾಡಿದೀವಿ ಅನ್ನುವಂತಹ ರೀತಿಯಲ್ಲಿ ಬೀಗೋದನ್ನ ಬಿಟ್ಟು ಈ ಸಲ ಕರ್ನಾಟಕದ ಜನತೆ ನಿಮ್ಮನ್ನ ನಂಬಿ ನೀವು ಕಾರ್ಮಿಕರ ಪರವಾಗಿ, ರೈತರ ಪರವಾಗಿ, ಮಹಿಳೆಯರ ಪರವಾಗಿ ಕೆಲಸ ಮಾಡ್ತೀರಾ ಅನ್ನುವಂತಹ ಭರವಸೆಯನ್ನಿಟ್ಟು ಮತವನ್ನು ಹಾಕಿದ್ದಾರೆ. ಮಾನ್ಯ ಸಿದ್ದರಾಮಯ್ಯನವರೇ ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ಶಾಸಕ ಸಂಸದರೇ, ಮತ್ತೊಮ್ಮೆ ತಮ್ಮ ಬಜೆಟ್ ಅನ್ನ ಮರುಪರಿಶೀಲನೆ ಮಾಡಿ ಮಹಿಳೆಯರ ವಿಚಾರಕ್ಕೆ, ಕಾರ್ಮಿಕರ ವಿಚಾರಕ್ಕೆ ನಿಮ್ಮ ಬಜೆಟ್ ನಲ್ಲಿ ಯಾವ ಯೋಜನೆಗಳನ್ನು ರೂಪಿಸಿದ್ರಿ, ಅದರಲ್ಲೂ ಮಹಿಳೆಯರ ಸುರಕ್ಷತೆ ಮತ್ತು ಭದ್ರತೆಗೆ ತಮ್ಮ ಸರ್ಕಾರದ ಯೋಜನೆಗಳೇನು ಅಂತ ಹೇಳಿ ಖಾತ್ರಿಪಡಿಸಲೇಬೇಕು ಅನ್ನುವಂತಹ ಒಂದು ಆಗ್ರಹದ ಹಕ್ಕೊತ್ತಾಯವನ್ನು ಕೂಡ ನಾವು 11, 12, 13ನೇ ತಾರೀಕು ನಡೀತಿರುವಂತಹ ಈ ಒಂದು ಹೋರಾಟದಲ್ಲಿ ತಮ್ಮನ್ನ ಪ್ರಶ್ನೆ ಮಾಡಲಿಕ್ಕೆ ನಾವೆಲ್ಲರೂ ಬರ್ತಾ ಇದ್ವಿ. ತಾವು ಖಂಡಿತವಾಗ್ಲೂ ತಮ್ಮೆಲ್ಲರ ಪ್ರಶ್ನೆಗಳಿಗೂ ಕೂಡ ಸರಿಯಾಗಿರುವಂತಹ ಉತ್ತರವನ್ನ ಕೊಡ್ಲೇಬೇಕು. ಅದು ಸಿಗ್ಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ದೊಡ್ಡ ಹೋರಾಟವನ್ನು ರೂಪಿಸ್ತೀವಿ ಅಂತ ಹೇಳಿ ಈ ಮುಖಾಂತರ ನಾವು ಎಚ್ಚರಿಕೆ ಸಂದೇಶವನ್ನ ಕೊಡ್ತಾ ಇದೀವಿ. Thank you.